ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ.
ಹೌದು, ನಾವು ಪದ ಆಡಿದ್ರೆ ಆಯಿ ಗುಡ್ದಿ ಗುಡಿ ಮುಂದೆ ಹೊಡೆದಂಗ ಆಗಿರ್ಬೇಕಂತದೊಂದು ಟೆಂಟ ಕರೆಕ್ಟ್ ಇರ್ಬೇಕು, ಮಾಯಕ ಸಟ್ಟ.
ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಿರ್ತಾವು.
ಹೌದು.
ಕೂತ್ ಕೇಳೋರ್ಗೆ ಸೊಂಟ ಬಿಗುತ್ತಂದ್ರೆ ಹಾಡ ಕೂತ್ ಕೇಳಾಕ್ ಬರ್ತದ.
ಬರ್ತದಲ್ರಿ.
ಕಂಠ ಸೊಂಟ ಇರ್ಲಿ ಅಂದ್ರೆ ಇವ್ ವ್ಯರ್ಥ ಆಗಿ ಹೋಗ್ತಾವ ಅಂತಕ್ಕಂಥದ್ದು ಮಾತುಗಳನ್ನ ಹೇಳಿ, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ
ಸಮಪ್ರಭಾ
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಎನ್ನುತ್ತಾ
ಎನ್ನುತ್ತಾ ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಪ್ರಥಮದಲ್ಲಿ ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರೀಪ?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಉದ್ಭವಿಸಿ ಬಂದು
ಅರಿತು ಏಳುನೂರು ವರ್ಷ, ಅರಿಯದೆ ಏಳುನೂರು ವರ್ಷ ಜಗತ್ತನ್ನ ಸಂಚಾರಗೈದು
ಹೌದ್ ಹೌದು.
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂತ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಇವ್ರ ಯಾರೀಪ?
ರೇವಣ್ಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಆಹ್ವಾನಿಸಿಕೊಂಡು
ರೇವಣ್ಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರ ಯಾರೀ?
ಸೂರಮ್ಮ ದೇವಿಯ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕ ಮಾಯವನ ತಮ್ಮನ್ನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು
ಗೈದು ಗೈದು
ಹಾಲಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರೀಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರರ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಆಹಾ, ಇವ್ರು ಯಾರು?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಎನಸಿ.
ಹೌದು, ಹುಲಜಂತಿ ಅನಸಿ
ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕು ಹುಲಜಂತಿ ಗ್ರಾಮದೊಳಗ ಗಿಂಬವಾಗಿ ವಾಸವನ್ನ ಮಾಡಿರ್ತಕ್ಕಂಥವ್ರು
ಹಾ ಹೌದು. ಇವ್ರು ಯಾರ್ರೀ?
ನನ್ನಪ್ಪ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಇವ್ರು ಯಾರಪ್ಪ?
ರೆಬ್ಬರಾಯ, ಬೀರ್ಮುತ್ಯ, ಕನ್ಮುತ್ಯ, ಸಣ್ಣವ ಸೋಮುತ್ಯ.
ಹೌದು, ಸಣ್ಣ ಸ್ವಾಮುತ್ಯ.
ಇವ್ರು ಎಲ್ಲರಿಗೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ.
ಹೌದ್ ಹೌದು.
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು.
ಇವ್ರು ಯಾರ್ರಿ?
ಮಾಳಿಂಗರಾಯನ ಒಂದು ವರ ಕರುಣೆಯಿಂದ ಜನಸಿ ಬಂದಿರತಕ್ಕಂಥವ್ರು. ತಂದೆ ಅಂಕಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಸಿ ಬಂದು ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ.
ಜನಸಿ ಬಂದು ಹೌದ್ ಹೌದು.
ಏನು?
ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ, ಸಿದ್ಧಪತ್ರಿಯನ್ನು ಸೇದಿ,
ಗಣ್ಯಾರ ಸಿಂದಗಿ ಒಳಗ ಗಾಂಜಾವನ್ನು ಸೇದಿ, ಮಳಿ ಸುರಿಸಿ, ಪಾವಡ ತೋರಿಸಿ, ಅಂಗೈ ಒಳಗ ಅಡಿಗೆ ಮಾಡಿ,
ಹ್ಮ್ ಹೌದು.
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರ್ ಕರ್ಸಿದ್ದು ಉಣಸಿರ್ತಕ್ಕಂಥವ್ರು.
ಇವ್ರು ಯಾರಿಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳಿ
ತಾಲೂಕಿನ ಹೇಳಿ ಹೇಳಿ.
ಅದರ ಜೊತೆಯಲ್ಲಿ
ಹಾ ಅದರ ಜೊತೆಯಲ್ಲಿ
ನನ್ನ ಕುಲಗುರುವಾಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು
ಇವ್ರು ಯಾರ್ರಿ? ಯಾರಿಪ್ಪ ನಮ್ಮ ಮೇಲಿನ ಒಡೆಯ?
ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಸಂದ ಸಂದಿಗೆ ನಮಸ್ಕಾರಗಳನ್ನ ಹೇಳಿ.
ಹೌದ್ ಹೌದು.
ಅದೇ ರೀತಿ
ಅದೇ ರೀತಿ
ವಿಜಯಪುರ ಜಿಲ್ಲೆಯ
ವಿಜಯಪುರ ಜಿಲ್ಲೆಯ
ನೂತನ ಆಲ್ಮೇಲ ತಾಲೂಕಿನ
ಹಾ ಹಾ ಯಾವದಪ್ಪ?
ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಯಾವದಪ್ಪ ಗ್ರಾಮ?
ಈ ರಾಮನಹಳ್ಳಿ ಗ್ರಾಮದ ಅಡವಿ ವಸ್ತಿ ಒಳಗ ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸವನ್ನು ಮಾಡಿರ್ತಕ್ಕಂಥವ್ರು, ಈ ಜಾತ್ರೆಗೆ ಕಾರಣೀಕರ್ತಳಾಗಿರ್ತಕ್ಕಂಥವ್ರು ಆದಿಶಕ್ತಿ ಜಗನ್ಮಾತೆ ಲಕ್ಷ್ಮೀ ತಾಯಿಯ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನ ಹೇಳಿ
ಹಾ ಹಾ ಮೆಚ್ಚಿ ಯಾರಿಪ್ಪ? ಹೌದು. ಹೇಳಿ ಹೇಳಿ.
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು
ಇವ್ರು ಯಾರ್ರಿ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ
ಹೇಳಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಕೂಡ ಕೂಡ
ಲಕ್ಷ್ಮೀ ತಾಯಿಯ
ಹೌದ್ ಹೌದು.
ಜಾತ್ರಾ ನಿಮಿತ್ತದ ಸಲುವಾಗಿ
ಏನ್ ಮಾಡ್ಯಾರಪ್ಪ ಇಲ್ಲಿ?
ವಡ್ಡಿವಾಲದ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ
ನಡೀಲಿ ಅಂತ ಹೇಳಿ
ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಹೌದಪ್ಪ. ಅವು ಅವು ಯಾವ್ಯಾವ ಎರಡು ಮೇಳ?
ಅವು ಎರಡು ಮೇಳ ಯಾವತ್ತ ಕೇಳಿದ್ರ
ಯಾವ?
ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇದು ನಮ್ಮದೈತಿ.
ನಮ್ಮ ಸಂಘ.
ಹೌದು.
ಇನ್ನ
ಇನ್ಯಾವದಪ್ಪ?
ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಮೇಳ
ಇನ್ನ ಒಂದ್ ಯಾವುದು?
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ
ತಾಲೂಕಿನ
ಕೊಳ್ಳೂರ್ಗಿ ಗ್ರಾಮದ ಯೋಗಿನಾಥ ಮೋಕ್ಷಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಸಂಘ.
ಇದು ನಮ್ಮ ಸರಿಜೋಡಿ ಕಲಾವಂತರ ಸಂಘ.
ಹೌದ್ ಹೌದು.
ಇವ ಎರಡು ಸಂಘಗಳನ್ನು ಇವತ್ತಿನ ಕಾರ್ಯಕ್ರಮಕ್ಕೋಸ್ಕರವಾಗಿ ಬರಮಾಡಿಕೊಂಡಿರಿ ನನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ ಹೌದು, ಬರ್ಮಾಡಿಕೊಂಡಾರಲ್ರಿ.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವ್ ಹೆಂಗ್ರಿ ಎರಡು ಮೇಳ?
ದಿನಾಲು ನಾಡ ಮ್ಯಾಲ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಭಂಡಾರ ಕೊಟ್ಟು ಕರ್ಸಿರಿ.
ಹ ಕರ್ಸ್ಯಾರಲ್ರಿ.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವು.
ಯಾಕಾಕಪ್ಪ ಲೋಪದೋಷ? ಇಬ್ರು ಪುಕಟ್ ಬಂದ್ರಿ, ಬಂದಿಲ್ಲ ಬೇಕಾದಷ್ಟು ರೊಕ್ಕ ಕೊಟ್ರ ಎಲ್ಲಾ ಕೊಟ್ರ ಯಾಕ ತಪ್ಪಾಕವ?
ಯಾಕ ತಪ್ಪಾಗ್ತಾವು?
ಹಾ.
ಹಾಡುವಂತ ಕಲಾವಿದರಿಗೆ ಶ್ರಾವಣ ತಿಂಗಳು ಮುಗಿತಂದ್ರೆ ಇದೊಂದು ಸುಗ್ಗಿ ಚಾಲು ಆದಂಗ.
ಹೌದಪ್ಪ ಹೌದು, ಎಂತ ಸುಗ್ಗಿ?
ಹೆಣ್ಮಕ್ಳಿಗೆ ಜೋಳದ ಸುಗ್ಗಿ, ರಾಶಿ ಸುಗ್ಗಿ, ಹಿಂಗ ಹತ್ತಿ ಬಿಡ್ಸ ಸುಗ್ಗಿ ಹಿಂಗಿರ್ತಾವ.
ಹಾ. ಹೌದ್ ಇರ್ತಾವಪ್ಪ. ಹೌದು.
ಅವ್ರಿಗೆ ಹೆಂಗ್ ಸುಗ್ಗಿ ಇರ್ತದ ನೋಡು.
ಹಾ.
ನಮಗ ಶ್ರಾವಣ ತಿಂಗಳು ಮುಗಿತಂದ್ರ ಇದು ನಮಗೊಂದು ಸುಗ್ಗಿ ಚಾಲು ಆದಂಗೆ.
ಹೌದು.
ದಿನ ಒಂದು ಊರು ಭಂಡಾರ ಬರ್ತಾವ, ದಿನ ಒಂದು ಊರಿಗೆ ಹೋಗ್ಬೇಕಾಗ್ತದ.
ಆಕ್ಕದ.
ಹೋದ ಕೂಡ್ಲೇನೆ ಅಲ್ಲಿ ಉಪವಾಸ ಹಾಡ್ಲಕ್ ಬರಲ್ಲ, ಊಟ ಮಾಡ್ಬೇಕಾಗ್ತದ, ಮ್ಯಾಗ ನೀರ್ ಕುಡಿಬೇಕಾಗ್ತದ.
ಬರುದಿಲ್ಲ. ಆಕ್ಕದಲ್ರಿ.
ನೀರಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ, ಅನ್ನಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ.
ಬೀಳ್ತದ. ಹೌದು.
ಅದಕ್ಕೆ ಒಂದು ಮಾತು ಹೇಳ್ತಾರ, ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ.
ಏನತ್ತ? ಹೌದು, ನಾವು ಪದ ಆಡಿದ್ರ ಆಯಿ ಗುಡ್ದಿ ಗುಡಿ ಮುಂದೆ ಹೊಡೆದಂಗ ಆಗಿರ್ಬೇಕಂತದೊಂದು ಟೆಂಟ ಕರೆಕ್ಟ್ ಇರ್ಬೇಕು, ಮಾಯಕ ಸಟ್ಟ.
ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಿರ್ತಾವು, ಕೂತ್ ಕೇಳೋರ್ಗೆ ಸೊಂಟ ಬಿಗುತ್ತಂದ್ರೆ ಹಾಡ ಕೂತ್ ಕೇಳಾಕ್ ಬರ್ತದ.
ಹೌದು. ಬರ್ತದಲ್ರಿ.
ಕಂಠ ಸೊಂಟ ಇರ್ಲಿ ಅಂದ್ರೆ ಇವ್ ವ್ಯರ್ಥ ಆಗಿ ಹೋಗ್ತಾವ ಅಂತಕ್ಕಂಥದ್ದು ಮಾತುಗಳನ್ನ ಹೇಳಿ ಇವೆರಡೂ ಮೇಲಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ಆ ತಪ್ಪನ್ನದ ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಮುಣುಗುವರೆಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಒಂದು ಖ್ಯಾಲಿಯನ್ನ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಬಾಳಿ ಹೋಗ್ತದೆ.
ಹೇಳಿ ಕೂಡ ಒತ್ತಿ ಹೌದು. ಹಾಡಿ
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ.